ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್. ನೋಡಿ, ಇದೇನಪ್ಪ ಮಖಕ್ಕೆಲ್ಲ ಹಿಂಗೆ ಹಚ್ಕೊಂಡಾಳ ಅಂತ ಅಂದ್ಬೇಡ್ರಿ. ಇವತ್ತು ನಮ್ಮ ಮನೇಲಿ ಬೀಟ್ರೋಟ್ ಪಲ್ಯ ಚಪಾತಿ. ನಾನು ಬೀಟ್ರೋಟ್ನ ಹಿಂಗೆ ಕೊಯ್ದು ಇದು ಚಿಪ್ಪೆ ಎಲ್ಲ ಉಳ್ದಿರುತ್ತಲ್ಲ, ಅದೆಲ್ಲ ಮುಖಕ್ಕೆ ಹಚ್ಕೋಬೇಕು. ಮುಖಕ್ಕೆ ಹಚ್ಕೊಂಡಾಗ ಚೆನ್ನಾಗಿರೋ, ಸುಮ್ಮನೆ ವೇಸ್ಟ್ ಆಗೋ ಬದಲು ಮುಖಕ್ಕೆ ಹಚ್ಕೋಬೇಕು. ನೋಡಿ, ಹಿಂಗೆ ಮುಖಕ್ಕೆ ಬೀಟ್ರೋಟ್ ಪಲ್ಯ ಮಾಡ್ತಾಯಿದ್ದೀನಿ. ಹೆಂಗೆ ಮಾಡೋದು ಎಲ್ಲರಿಗೂ ಗೊತ್ತಿರೋದೆ, ನಾನು ಯಾವ ಥರ ಮಾಡ್ತೀನಿ ಅಂತ ನೋಡಿ. ನೋಡಿ, ಬೀಟ್ರೋಟ್ನ ತುರಿದಿಟ್ಕೊಂಡಿದ್ದೀನಿ. ಒಂದೇ ಒಂದು ಟೊಮೊಟೊ, ಒಂದು ಹಸಿಮೆಣ್ಸಿನ್ಕಾಯಿ, ಒಂದು ಸ್ವಲ್ಪ ಉಳ್ಳಾಗಡ್ಡಿ ಹೆಚ್ಕೊಂಡಿದ್ದೀನಿ ಅಷ್ಟೇ. ಈಗ ಚಪಾತಿ ಮಾಡಬೇಕು. ಚಪಾತಿ ಹಿಟ್ಟು ಕಲಸಿಟ್ಟಿದ್ದೀನಿ. ಒಂದು ಹತ್ತು ನಿಮಿಷ ಆಯಿತು ಚಪಾತಿ ಹಿಟ್ಟು ಕಲ್ ನೋಡಿ ಎಷ್ಟು ಮೆತ್ತಗಾಗಿದೆ ಹಿಟ್ಟು. ಒಂದು ಐದಾರು ಆಗೋದು ಚಪಾತಿ ಮಾಡಬೇಕು. ಮಾಡಿ ಬೀಟ್ರೋಟ್ ಪಲ್ಯ ಚಪಾತಿ ಮಾಡೋದು ಹೇಗೆ ಅಂತ ನಾನು ಎಲ್ಲರಿಗೂ ಗೊತ್ತು, ನಾನು ಮಾಡ್ತಾಯಿದ್ದೀನಿ. ಇವತ್ತಿನ ಬೆಳಗಿನ ತಿಂಡಿ. ಎಲ್ಲರೂ ಚೆನ್ನಾಗಿದ್ದೀರ ಅಂದ್ಕೊಂಡಿದ್ದೀನಿ, ನಾನು ಚೆನ್ನಾಗಿದ್ದೀನಿ. ಈ ಥರ ವೇಸ್ಟ್ ಮಾಡೋ ಬದಲು, ಚೆಲ್ಲೋ ಬದಲು ಹಚ್ಕೊಂಡ್ರೆ ಚೆನ್ನಾಗಿರುತ್ತೆ. ನೋಡಿ, ನೀವು ಹಚ್ಕೊಳ್ಳಿ, ವೇಸ್ಟ್ ಅಂತಂದು ಏನೂ ಚೆಲ್ಲಬೇಡ್ರಿ, ಚೆನ್ನಾಗಿರುತ್ತೆ. ನೋಡಿ, ಗುಳ್ಳೆ ಕಲೆಗಳು ಭಾಳ ಇದ್ದವು ನನ್ನ ಹತ್ರ, ಇದ್ದಾವೆ, ಈಗಲೂ ಕಾಣಿಸ್ತವೆ ನೋಡಿ. ಇವೆಲ್ಲ ಹೋಗ್ತವೆ ಅಂತಾರೆ, ಹಚ್ಕೊಳೋದ್ರೆ ಏನು ಕಸನೇ ರಸ ಮಾಡಿ ಹಚ್ಕೊಂಡ್ರೆ ಆಯಿತು ಅಂತ ನಾನು ಹಚ್ಕೊಂಡಿದ್ದೀನಿ. ಯಾವಾಗಲೂ ಹಚ್ಕೊತಾ ಇರ್ತೀನಿ. ಬೀಟ್ರೂಟ್ ಪೌಡರು, ಬೀಟ್ರೂಟ್ನ ಸು ರಸ ಮಾಡಿಬಿಟ್ಟು ಅರ್ದ್ಬಿಟ್ಟು ರಸ ಮಾಡಿ ಆ ರಸಕ್ಕೆ ಕಡಲೆ ಹಿಟ್ಟು ಅದೆಲ್ಲ ಹಾಕಿ ಹಚ್ಕೊತಾ ಇರ್ತೀನಿ. ಬನ್ನಿ ಚಪಾತಿ ಪಲ್ಯ ಮಾಡೋಣ. ನೋಡಿ, ನಾನು ಯಾವಾಗಲೂ ಚಪಾತಿನ ನಾಲ್ಕು ಪದರಿದೇ ಮಾಡೋದು. ನಾಲ್ಕು ಪದರಿಂದ ಮಾಡಿದರೆ ತಿನ್ನೋಕ್ಕೂ ಚೆನ್ನಾಗಿರುತ್ತೆ, ಟೇಸ್ಟ್ ಇರುತ್ತೆ, ಚೆನ್ನಾಗಿ ದೊಡ್ಡ ಉಬ್ಬಿ ಬರ್ತವೆ, ಚೆನ್ನಾಗಿರುತ್ತೆ. ಇದು ಮೆತ್ತಗಾಗುತ್ತೆ, ಎಣ್ಣೆ ಹಚ್ಚಿರ್ತೇವಲ್ಲ ಅದಕ್ಕೆ ಮಕ್ಕಳಿಗೆಲ್ಲ ತುಂಬ ಚೆನ್ನಾಗಿರುತ್ತೆ. ಆ ಕಾರಣಕ್ಕೆ ನಾನು ಒಂದು ಪದರಿಂದ ಮಾಡಲ್ಲ, ನಾಲ್ಕು ಪದರಿಂದೇ ಮಾಡೋದು. ಬೇಗ ಆಗುತ್ತೆ, ಚೆನ್ನಾಗಿರುತ್ತೆ. ಬೇಗ ಬೇಗ ಮಾಡಿಕೊಂಡ್ರೆ ಸ್ಮೂತಾಗಿರುತ್ತೆ ಚಪಾತಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ.
ಸ್ವಲ್ಪ ಬಿಸಿ ಮಾಡಿ ಪಲ್ಯ ಮಾಡಿದರೆ ಚೆನ್ನಾಗಿರುತ್ತೆ. ಅದಕ್ಕೆ ನಾನು ಈ ಚಪಾತಿ ಮಾಡಿದ್ನಲ್ಲ ಅದೇ ತೆವಿಗೆನೆ ಹಾಕಿದ್ದೀನಿ. ಆ ಕಡೆ ಒಗ್ಗರಣೆ ಮಾಡ್ಕೊತೀನಿ. ನಾನು ಯಾವಾಗಲೂ ಚಪಾತಿ ಮಾಡಬೇಕಂದ್ರೆ ಒಂದು ಕಡಾಯಿ ಒಳಗೆ ಎಣ್ಣೆ ಹಾಕ್ಕೊಂಡು ಚಪಾತಿಗೆಲ್ಲ ಹಚ್ಚಕ್ಕೆ ಮಾಡ್ತೀನಿ. ಯಾಕಂದರೆ ಮತ್ತೆ ಎರಡು ಎರಡು ಆಗಲ್ಲ. ಒಂದು ನಾಲ್ಕು ಒಂದು ಮೂರು ಟೇಬಲಷ್ಟು ಕಡಲೆಬೇಳೆ ತೊಗೊಂಡಿದ್ದೀನಿ ಸ್ಪೂನು. ಕಡಲೆಬೇಳೆ ಇದ್ದರೆ ಚೆನ್ನಾಗಿರುತ್ತೆ ಇದಕ್ಕೆ. ಜೀರಿಗೆ, ಸಾಸಿವೆ ಹಾಕಿದ್ದೀನಿ. ಈಗ ಇದು ಇದಾಯಿತು. ಆವಾಗ ನಾವು ಹಸಿಮೆಣ್ಸಿನ್ಕಾಯಿ ಹಾಕಬೇಕು. ಸಿಂಪಲ್ಲಾಗಿ ಮಾಡ್ಕೊಳೋ ಅಂಥದ್ದು. ಮೆಣಸಿನ್ಕಾಯಿ ಸ್ವಲ್ಪ ಕ್ರಿಸ್ಪಿ ಆದರೆ ಚೆನ್ನಾಗಿರುತ್ತೆ. ಅದಕ್ಕೆ ಸ್ವಲ್ಪ ನೋಡಿ ಮೆಣಸಿನ್ಕಾಯಿ ಎಲ್ಲ ಕ್ರಿಸ್ಪಿ ಥರ ಆಗಿದೆ. ಉಳ್ಳಾಗಡ್ಡೆ ಉದ್ದುದ್ದಕ್ಕೆ ಹೆಚ್ಕೋಬೇಕು. ಈರುಳ್ಳಿ ಚೆನ್ನಾಗಿರುತ್ತೆ. ಉದ್ದುದ್ದಕ್ಕೆ ಹೆಚ್ಕೊಂಡಿದ್ದೀನಿ. ಸ್ವಲ್ಪ ಉಪ್ಪು ಹಾಕ್ತಿದ್ದೀನಿ. ಉಪ್ಪು ಹಾಕೋದು ಎದಕ್ಕಪ್ಪ ಅಂದರೆ ಬೇಗ ಈರುಳ್ಳಿ ಬೆಂದ್ಬಿಡುತ್ತೆ. ಆ ಕಾರಣಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು. ಈಗ ಟೊಮೊಟೊ ಹಾಕ್ಬಿಡೋಣ. ಟೊಮೊಟೊ ಈರುಳ್ಳಿ ಎಲ್ಲ ಮಿಕ್ಸ್ ಆಗಬೇಕು. ಸಿಂಪಲಾಗಿ ಮಾಡ್ಕೊಳ್ಳಿ ಬೀಟ್ರೋಟ್ ಪಲ್ಯ. ಇದಕ್ಕೆ ಜಾಸ್ತಿ ಟಾ ಏನು ಮಸಾಲೆ ಪದಾರ್ಥಗಳು ಅವೇನು ಇಲ್ಲದೆ ಟೊಮಾಟೊ ಈರುಳ್ಳಿಯಿಂದಲೇ ಮಾಡುವಂಥ ಬೀಟ್ರೋಟ್ ಪಲ್ಯ ತುಂಬ ಚೆನ್ನಾಗಿರುತ್ತೆ. ಮಕ್ಕಳು ಇಷ್ಟಪಟ್ಟು ತಿಂತಾರೆ. ಇವೆಲ್ಲ ಕ್ರಿಸ್ಪಿಯಾಗಿರ್ತಾವಲ್ಲ, ಕಾಳುಗಳೆಲ್ಲ ಬಾಯಿಗೆ ಬರ್ತವೆ, ಚೆನ್ನಾಗಿರುತ್ತೆ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಏನಾದರೂ ಇದ್ರೂ ಮೆಸೇಜ್ ಹಾಕಿ.
ಇಷ್ಟವಾದರೆ ಶೇರ್ ಮಾಡಿ.
ಇದು ಸ್ವಲ್ಪ ಹೊತ್ತು ಬೇಕೆ ಬಿಡಿ.
ಬೇಕೇ ಬೇಕು.
ಇದಕ್ಕೊಂದು ಸ್ವಲ್ಪ ಅರಿಶಿನ ಪುಡಿ, ಆ ಕಡೆ ಇದು ಬೆಂದಿದೆ ಚೆನ್ನಾಗಿ, ಒಂದು ಸ್ವಲ್ಪ ಹುರಿದಿದ್ದೀನಿ ನೋಡಿ. ಈ ಸೈಡು ಇದು ಬಿಸಿ ಹಂಚಿಗೆ ಹಾಕ್ಬಿಡ್ಬೇಕು. ಅವಾಗ ಬಿಸಿಯಾಗಿ ಉರಿಯೋ ಹುರಿದ ಥರ ಆಗುತ್ತಿದು, ಚೆನ್ನಾಗಿರುತ್ತೆ. ಇದನ್ನು ಇದಕ್ಕೆ ಹಾಕ್ಕೋಬೇಕು.
ನೀರು ಏನು ಬಳಸಲಾರ್ದೆ ಮಾಡಬೇಕು ಈ ಪಲ್ಯ, ಯಾಕಂದರೆ ಅದರಲ್ಲಿ ನೀರಿನ ಅಂಶ ಜಾಸ್ತಿ ಇರುತ್ತೆ. ನಾನು ಮತ್ತೆ ಹಿಂಡಿ ತೊಳ್ಕೊಂಡು ಹಿಂಡೋದಿಲ್ಲ, ಹಂಗೆ ತೊಳೆದ್ಬಿಟ್ಟು ಫಸ್ಟು ತೊಳೆದ್ಬಿಟ್ಟು ಹಂಗೆ ತುರಿದಿರ್ತೀನಿ. ಅದಕ್ಕೋಸ್ಕರ ನಾನು ಹಿಂಡಲ್ಲ. ಹಿಂಡಿದರೆ ಅದ್ರಾಗಿನ ಸತ್ವ ಎಲ್ಲ ಹೋಗುತ್ತೆ. ಕೆಲವರು ಹಿಂಡಿ ಮಾಡ್ತಾರೆ, ಹಿಂಡಬಾರ್ದಂಗೆ. ಇದು ಜಾಸ್ತಿ ಮಕ್ಕಳಿಗೆ ಕೊಟ್ಟರೆ ರಕ್ತ ಉತ್ಪನ್ನ ಆಗುತ್ತೆ, ಒಳ್ಳೆ ಬುದ್ಧಿಶಕ್ತಿ ಬೆಳೆಯುತ್ತೆ, ಪ್ರೋಟೀನ್ ಇರುತ್ತಲ್ಲ, ಜಾಸ್ತಿ ತರಕಾರಿ ತಿನ್ಬೇಕು ಮಕ್ಕಳಿಗೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಇದನ್ನು ಒಂದು ಐದು ನಿಮಿಷ ಬಿಟ್ಟರೆ ಬೆಂದೋಗ್ಬಿಡುತ್ತೆ. ಅದಕ್ಕೆ ಜಾಸ್ತಿ ಏನು ನಾವು ಒಲೆ ಪಲೆ ಏನು ಬಳಸೋದು ಬೇಡ. ಒಂದು ಐದು ನಿಮಿಷ ಮುಚ್ಚಿಬಿಡೋಣ ಹಂಗೆ ಅದಕ್ಕೆ. ನೋಡಿ, ಚಪಾತಿ ಬೀಟ್ರೂಟ್ ಪಲ್ಯ ನಮ್ಮ ಪಾಪು ತಿಂತಾ ಇದ್ದಾನೆ.